ನಿಮಗೊಂದು ಕೋಲ್ಡ್ ಸ್ಟಾರ್ಟ್ ತೋರಿಸ್ಬಿಡ್ತೀನಿ. ಕೋಲ್ಡ್ ಏನಿಲ್ಲ, ವಾಮ್ ಇದೆ. ಕ್ರಿಸ್ಪಿ ಸೌಂಡ್ ಅಲ್ವಾ ಅದ? ಪೆಂಟಾ ಕಾರ್ಬನ್ ಲುಕ್ ಅಂತೂ ಸಕ್ಕತ್ತಾಗಿ ಕಾಣಿಸ್ತಿದೆ. ಚೂರು ರೆವ್ ಮಾಡ್ತೀನಿ ನೋಡಿ. ಬಾ ಬಾ, ಬನ್ನಿ ಓಡಿಸ್ ನೋಡೋಣ ಹೆಂಗಿದೆ ಅಂತ. ಆಹಾ ಹಾ, ಓಹೋ ಹೋ ಹೋ ಹೋ, ಕ್ರೇಜಿ ಪಾಪ್ಸ್ ಇದೆ ಹೋಗಿ. ಓ ಕ್ರೇಜಿ ಆಗಿದೆ ಅಲ್ವಾ ಶಿಫ್ಟು? ಇನಿಷಿಯಲ್ ಅಂತೂ ಸಕ್ಕತ್ತಾಗಿದೆ. ವೈಸರ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಅದರಲ್ಲಿ ಮೇನ್ ಥಿಂಗ್ ಏನು ಅಂತಂದರೆ ವೇಟ್ ಡಿಫ್ರೆನ್ಸು. ಆಲ್ಮೋಸ್ಟ್ ಆಲ್ ನಿಮಗೆ sixteen to twenty K G reduction ಆಗುತ್ತೆ. ಅದರಲ್ಲಿ ಫ್ಲಿಕ್ ಮಾಡೋಕ್ಕೆ ಸಕ್ಕತ್ತಾಗಿದೆ ಗೊತ್ತಾ? ನೋ ವರ್ಡ್, ಸ್ಪೀಚ್ಲೆಸ್ ನಾನು. ಕ್ರೇಜಿ ಸ್ಲಿಪ್ ಆಯ್ತು ಹೋಗಿ. ಇವಾಗ ಕಾರ್ನರಿಂಗ್ ತೊಗೊಳಕ್ಕೂ ಅಷ್ಟೇ ಈಸಿಯಾಗಿದೆ. ಅದ್ರಲ್ಲಿ ಆಲ್ಮೋಸ್ಟ್ ಆಲ್ ನನಗೆ ಈ ಎಕ್ಸಾಸ್ಟ್ ಹಾಕ್ಸಿ ಅಂತ ಅಂತ ಇದ್ರೆ ನೋಡೋಣ. ಇದು ತುಂಬ ಲೋಡ್ ಆಯಿತು ನನ್ನ ಪ್ರಿಫರೆನ್ಸ್ಗೆ. Thank you so much ಒಂದ್ಸಾಗೆ ನನಗೆ ಗಾಡಿ ಕೊಟ್ಟಿದ್ದಕ್ಕೆ. ಸಾಕಾಗಿ ನಾನು ವೈಸರ್ದು ಯೋಚನೆನೇ ಮಾಡಿಲ್ಲ. Heavy fun.